ನಲಿಕಲಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಇದು F A ಒನ್ಗೆ ಸಂಬಂಧಪಟ್ಟಂತಹ ಮೊದಲನೇ ರೂಪಣಾತ್ಮಕ ಪರೀಕ್ಷೆ. ಇಲ್ಲಿ ಶಾಲೆ ಹೆಸರನ್ನು ಹಾಕ್ತೀರಾ, ಇಲ್ಲಿ ತರಗತಿ ಇದೆ, ವಿಷಯ ಇಂಗ್ಲೀಷ್, ಹದಿನೈದು ಮಾರ್ಕ್ಸಿಗೆ ಇದನ್ನು ಮಾಡ್ತಿರುವಂಥದ್ದು. ಬಾಡಿ ಪಿಕ್ಚರ್ ಮ್ಯಾಚಿಂಗ್, ಇದರಲ್ಲಿ ಬಾಡಿಗಳನ್ನು ಸೇಮ್ ಒಂದೇ ಥರ ಇರುವಂತಹ I, fingers, leg, teeth, ear ಈ ರೀತಿ ನಾವು ಕೂಡಿಸ್ಬೇಕು. ನೆಕ್ಸ್ಟ್ ಬಂದರೆ ಈ ಅಕ್ಷರವನ್ನು ನಾವು ಟ್ರ್ಯಾಕ್ ಮಾಡಿ ಆಲ್ಫಾಬೆಟಿಕ್ ಆರ್ಡರ್ ಮೇಲೆ ಟ್ರ್ಯಾಕ್ ಮಾಡಿಬಿಟ್ಟು ಇದನ್ನೇನು ಮಾಡಬೇಕು, ನೀಟಾಗಿ ಈ ರೀತಿ ಬರೀಬೇಕು. ಬರೆಯೋ ಮೆಥಡನ್ನು ಕೂಡ ಅಲ್ಲಿ ಹೇಳಿರುವಂಥದ್ದು. ಇದು ಪಿ, ಪೀಸಸ್ ಪ. ನೆಕ್ಸ್ಟ್ ಬಂದರೆ ಇದರಲ್ಲಿ ಸಿ ಸೌಂಡ್ ಇರುವಂತಹವಕ್ಕೆ ಸರ್ಕಲನ್ನು ಹಾಕಬೇಕು. C U P cup, C A R car, C A T cat, ಈ ರೀತಿ ಇರೋವಕ್ಕೆ ಸರ್ಕಲ್ ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ join the dots alphabetical order, colour the picture. ಇದಕ್ಕೆ ನೀವು ಆಲ್ಫಾಬೆಟಿಕ್ ಆರ್ಡರನ್ನು ಕೂಡಿಸ್ಬೇಕು. ನೋಡಿ, C O O P T, next T, next T. ನಿಮ್ದೇನಿದೆ ಮೈಲುಗಲ್ಲು ಅದರದ ಮೇಲೆ C O O A P T ಈ ರೀತಿ ಕೂಡಿಸ್ಬೇಕು. ಕೂಡಿಸಿ ಇದಕ್ಕೆ ನೀನೇನು ಮಾಡಬೇಕು, ಬಣ್ಣವನ್ನು ತುಂಬಬೇಕು. ಇದು ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದರೆ ಕಾಪಿ the following letters, ಇವುಗಳನ್ನು ಕರೆಕ್ಟಾಗಿ ಮಿಡ್ಲ್ ಲೈನಿಗೆ ಬರೋ ರೀತಿ C O P A T ಇವುಗಳನ್ನು ನೀನೇನು ಮಾಡಬೇಕು, ನೀಟಾಗಿ ಕಾಪಿ ಮಾಡಿ ಮಿಡ್ಲ್ ಲೈನಿಗೆ ಬರೀಬೇಕು. ನೆಕ್ಸ್ಟ್ ಬಂದರೆ ಎರಡನೇ ತರಗತಿಗೆ ಬಂದರೆ ಇದು ಕೂಡ ವಿಷಯ ಇಂಗ್ಲೀಷು. ಇಲ್ಲಿ ಎ ಬಿ ಸಿ ಡಿಗಳನ್ನು ಜಾಯಿಂಟ್ ಮಾಡ್ಬೇಕು ನೀನು. ಎಲ್ಲಿಂದ ಪ್ರಾರಂಭವಾಗಿದೆ ಇಲ್ಲಿಂದ A B C D E F G H I J K L M N O P Q ಈ ರೀತಿ ನೀನೇನು ಮಾಡಬೇಕು, ಪೂರ್ತಿ ಜಾಯಿನನ್ನು ಮಾಡಬೇಕು. ಮಾಡಿ ಇದಕ್ಕೆ ನೀನೇನು ಮಾಡಬೇಕು, ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ಬಿಟ್ಟಿರುವಂತಹ ಅಕ್ಷರಗಳನ್ನು ನೀನು ತುಂಬಬೇಕು. Cap, C A P cap, pen P N pen, C U P cup, P O T pot. Next ಇವು ಎ ಬಿ ಸಿ ಡಿಗಳನ್ನು ನೀನು ನೀಟಾಗಿ ಏನು ಮಾಡಬೇಕು, ಇವ್ರು ಯಾವ ರೀತಿ ಬರೆದರೆ ಅಪ್ಪರ್ ಲೈನ್ ಮತ್ತು ಮಿಡ್ಲ್ ಲೈನನ್ನು ಯಾವ ರೀತಿ ತಗೊಂಡಿದ್ದಾರೆ ಅದೇ ರೀತಿ ನೀನು ಏನು ಮಾಡಬೇಕು, ಝಡ್ವರೆಗೂ ಕ್ಯಾಪಿಟಲ್ ಅಂದರೆ ದೊಡ್ಡ ಅಕ್ಷರಗಳಿವು. ನೆಕ್ಸ್ಟ್ ಬಂದರೆ ಇವನ್ನ ಸ್ಮಾಲ್ ಲೆಟರ್ಸ್ ಸಣ್ಣ ಅಕ್ಷರಗಳನ್ನು ನೀನೇನು ಮಾಡಬೇಕು, ಯಾವ್ಯಾವ ಮಿಡ್ಲ್ ಲೈನ್ ಇದ್ದಾವೆ, ಅಪ್ಪರ್ ಲೈನಿಗೆ ಬರ್ತವೆ, ಲೋಯರ್ ಲೈನಿಗೆ ಬರ್ತವೆ ಅವನ್ನ ನೋಡಿಬಿಟ್ಟು ನೀನೇನು ಮಾಡಬೇಕು, ಇದರಲ್ಲಿ ನೀಟಾಗಿ ತುಂಬಬೇಕು.
ನೆಕ್ಸ್ಟ್ ಬಂದರೆ ಮೂರನೇ ಕ್ಲಾಸಿಗೆ ಬಂದರೆ ಇಲ್ಲೂ ಕೂಡ ಎ ಇಂದ ಝಡ್ವರೆಗಿರುವಂತಹ ಎ ಬಿ ಸಿ ಡಿಗಳನ್ನ ಏನು ಮಾಡಬೇಕು, ಇಲ್ಲಿಂದ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲಿಂದ ಪ್ರಾರಂಭ ಆಗಿರುವಂಥ ಎ ಬಿ ಸಿ ಡಿಗಳನ್ನು ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಿದ್ರೆ ನಿಮಗೊಂದು ಇದು ಚಿತ್ರ ಬರ್ತೈತೆ. ಆ ಚಿತ್ರಕ್ಕೆ ನೀಟಾಗಿ ಬಣ್ಣವನ್ನು ಹಚ್ಚಬೇಕು. ಇದು ಒಂದು ಹಾಕ್ ಒಂದು ಆಕೃತಿ ಆಗುತ್ತೆ. ಇಲ್ಲಿ ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ನೀನು ಬರೀಬೇಕು. ಫಸ್ಟ್ ಯಾವ್ದು ಬರ್ತೈತೆ ಅಂತ ನೋಡ್ಕೋಬೇಕು. ಎ ಬಿ ಬಿ ಇಲ್ಲಿದೆ, ಬಿ ಎ ಬಾ ಇದು ಬರ್ತೈತೆ. ನೆಕ್ಸ್ಟು ಬಿ ಇ ಬಾ. Next A B C, C ಇಲ್ಲಿದೆ, ಇದು ಮೂರನೇದಕ್ಕೆ ಬರ್ತೈತೆ. ಎ ಬಿ ಸಿ ಆದಮೇಲೆ ಎ ಬಿ ಸಿ ಡಿ ಇಲ್ಲ, ಇ ಇಲ್ಲ, A B C D E F G H I J K L I ಇದೆ ನೋಡ್ರಿ, ಐಸ್ ಕ್ರೀಮ್ ಇಲ್ಲಿ ಬರ್ತೈತೆ. ಆಮೇಲೆ ಎಸ್ ಇಲ್ಲಿ ಇಲ್ಲಿ ಬರ್ತೈತೆ, ಸುನ್ನಿ. ಆಮೇಲೆ ಸ್ವಿಮ್ಮು ಇಲ್ಲಿ ಬರ್ತೈತೆ. ನೆಕ್ಸ್ಟು ವೇಕೆನ್ಸಿ ಇಲ್ಲಿ ಬರುವಂಥದ್ದು. ಇವುಗಳನ್ನು ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ತುಂಬುವಂಥದ್ದು. ನೆಕ್ಸ್ಟ್ ಇವಕ್ಕೆ ಕಲರ್ಗಳಿಗೆ ಪಿಕ್ಚರ್ ಮಾಡುವಂಥದ್ದು. ಇದಕ್ಕೆ ಹಳದಿ ಬಣ್ಣ, ಯೆಲ್ಲೋ ಬಣ್ಣವನ್ನು ಹೊಡೆಯುವಂಥದ್ದು, ಬ್ಲೂ ನೀಲಿ ಬಣ್ಣ ಹೊಡೆಯುವಂಥದ್ದು, ಇದಕ್ಕೆ ಗ್ರೀನ್ ಹಸಿರು ಬಣ್ಣ ಹೊಡೆಯುವಂಥದ್ದು, ರೆಡ್ ಕೆಂಪು ಬಣ್ಣ, ಗ್ರೇ ಕಂದು ಬಣ್ಣ, ಆರೆಂಜ್ ಬಣ್ಣವನ್ನು ಹೊಡೆಯುವಂಥದ್ದು, ಬ್ರೌನ್ ಹೊಡೆಯುವಂಥದ್ದು, ಪರ್ಪಲನ್ನು ಹೊಡೆಯುವಂಥದ್ದು. ನೆಕ್ಸ್ಟ್ ಇವುಗಳಿಗೆ ಮಿಸ್ಸಿಂಗ್ ಲೆಟರ್ನ ತುಂಬುವಂಥದ್ದು. A P P apple, B U U S bus, ಇದು cup C U P cup, D O G dog, E G G egg. Next ಬಂದರೆ arm A R M arm, B banana, A E A T eat, ಇದು drum D R U M drum, ಇದು ಇ ಆರ್ ಇ. ಈ ರೀತಿ ತುಂಬುವಂಥದ್ದು. ಇಷ್ಟನ್ನು ನಿಮ್ಮ ಮಾಡಿದರೆ ನಿಮ್ಮ ನಲಿ ಕಲಿಯ ಇಂಗ್ಲೀಷ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ thank you for watching video.